ಇನ್ನು ಹೊನ್ನಾವರದ ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್ ಅವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು.
ಬೀದಿ ದೀಪ ನಿರ್ವಹಣೆ ಮಾಡುತ್ತಿರುವ ಗುತ್ತಿಗೆದಾರರು ಹಾಲಿ ದರಪಟ್ಟಿಯಲ್ಲಿ ಕೆಲಸ ನಿರ್ವಹಿಸಲು ಸಾಧ್ಯವಿಲ್ಲವೆಂದು ಅರ್ಜಿ ಕೊಟ್ಟಿರುವ ಕುರಿತು ಸಭೆಯಲ್ಲಿ ಚರ್ಚೆಯಾಯಿತು. ಕೆಲ ಸದಸ್ಯರು ಬೇರೆಯವರಿಗೆ ಟೆಂಡರ್ ನೀಡಿ ಈಗಿದ್ದವರು ಸರಿಯಾದ ರೀತಿ ನಿರ್ವಹಣೆ ಮಾಡುತ್ತಿಲ್ಲ, ಸದಸ್ಯರು ಕರೆ ಮಾಡಿದರೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ, ಇಲ್ಲ ಸಲ್ಲದ ಸಬೂಬು ಹೇಳಿ ಕಾಲಹರಣ ಮಾಡುತ್ತಾರೆ ಎಂದು ಆರೋಪಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಅಧ್ಯಕ್ಷ ನಾಗರಾಜ್ ಭಟ್, ಏಕಾಏಕಿ ನಿರ್ವಹಣೆ ಸ್ಥಗಿತವಾದರೆ ಸಮಸ್ಯೆ ತಲೆದೂರುತ್ತದೆ ಎಂದು ವಾಸ್ತವ ಸಮಸ್ಯೆ ತೆರೆದಿಟ್ಟರು. ಸದ್ಯದ ಮಟ್ಟಿಗೆ ಅವರಿಗೆ ಮನವರಿಕೆ ಮಾಡಿ ನಿರ್ವಹಣೆ ಮಾಡುವಂತೆ ಸೂಚಿಸುವಂತೆ ನಿರ್ಣಯಿಸಲಾಯಿತು.
ಒಂದು ಪ್ರತ್ಯೇಕ ನೀರು ಸರಬರಾಜು ಯೋಜನೆ ಮಾಡಬೇಕಂತ ಒಂದು ಯೋಜನೆ ರೂಪಿತವಾಯಿತು. 2017 ಡಿಸೆಂಬರಲ್ಲಿ ಗವರ್ಮೆಂಟ್ ಸ್ಯಾಂಕ್ಷನ್ ಆಯಿತು. ಅದಕ್ಕೆ ಮುಖ್ಯವಾಗಿ ಅರಣ್ಯ ಭೂಮಿ ಮತ್ತು ಇತರ ಲ್ಯಾಂಡ್ ಅಕ್ವಿಸಿಷನ್ ಬೇಕಿರೋದ್ರಿಂದ ಅವೆಲ್ಲ ಅಕ್ವಿಸಿಷನ್ ಮಾಡಿ 2020ರಲ್ಲಿ ಟೆಂಡರ್ ಆಯಿತು. 2020 ಜುಲೈ 28ಕ್ಕೆ ವರ್ಕ್ ಆರ್ಡರ್ ಅನ್ನು ಕೊಟ್ಟಿವಿ. 3 ವರ್ಷ ಅವಧಿ ಇತ್ತು ಗುತ್ತಿಗೆದಾರರಿಗೆ. ಆ ಗುತ್ತಿಗೆದಾರರು ಅದೇ ಸಂಶಿಯಿಂದ ಇಲ್ಲಿ 23 ಕಿಲೋಮೀಟರ್ ಪೈಪ್ಲೈನ್ ಅನ್ನು ಮಾಡಿದ್ದಾರೆ. ಮಾಡಿ ಅಲ್ಲಿ ಸಂಶಿಯಲ್ಲಿ ಕುಕ್ಕೋಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೆಡ್ ವರ್ಕ್ಸ್ ಅಂದ್ರೆ ಜಾಕ್ ವೆಲ್ ಮಾಡ್ತಾರೆ, ನೀರೆತ್ತುವ ಪಂಪು 180 HP 3 pump ಇದೆ, 2+1 ಸ್ಟ್ಯಾಂಡ್ ಬೈ ಮತ್ತು 250 kV 3 transformers ಇದೆ ಮತ್ತು 33 kV HT connection ತಗೊಂಡಿದ್ದೇವೆ ಎಸ್ಕಾಮ್ನಿಂದ. ಅಲ್ಲಿಂದ ಮಾಡಿ ಲಾಸ್ಟ್ 2023 ಮೇ 26ಕ್ಕೆ ಟ್ರಯಲ್ ರನ್ ಆಗಿ ಸಂಶಿಯಿಂದ ಸಕ್ಸಸ್ಫುಲಿ ಫಸ್ಟ್ ಟ್ರಯಲ್ ಅಲ್ಲಿ ನೀರು ರೀಚ್ ಆಯಿತು ಹೊನ್ನಾವರಕ್ಕೆ. ಇದು ವಿದಿನ್ ಟೆಂಡರ್ ಪೀರಿಯಡೇ ಕಂಪ್ಲೀಟ್ ಆಯಿತು. ಅದರ ನಂತರ ಫಸ್ಟ್ ನಾವು ಇಲ್ಲಿ ಮೇಲ್ಗಡೆ ಏರಿಯಾ DMA 1 ಅಂತ ಮಾಡಿದ್ವಿ, ಪ್ರಭಾತ್ ನಗರ, ರಜತ್ಗಿರಿ, ಗಾಂಧಿನಗರ ಆ ಏರಿಯಾಗೆ ಇಲ್ಲಿ ಹೌಸ್ ಸರ್ವಿಸ್ ಕನೆಕ್ಷನ್ ಮಾಡಿ ಕ್ರಮೇಣವಾಗಿ ಜುಲೈ ಆಗಸ್ಟಿಂದ ನೀರು ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ ಪ್ರತಿನಿತ್ಯ. ಅದರ ನಂತರ ಇಲ್ಲೂ ಕೂಡ ಕಾಮಗಾರಿಯನ್ನು ಮಾಡಿದ್ವಿ.
ಶರಾವತಿ ಕುಡಿಯುವ ನೀರಿನ ಯೋಜನೆಯಿಂದ ಪಟ್ಟಣಕ್ಕೆ ಸರಬರಾಜಾಗುತ್ತಿರುವ ನೀರಿನ ಸಂಪರ್ಕವನ್ನು ಇನ್ನೂ ನೀಡದೇ ಇರುವ ಕಡೆ ಸಂಪರ್ಕ ಕಲ್ಪಿಸುವಂತೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಕರ್ನಾಟಕ ನೀರು ಸರಬರಾಜು ಮಂಡಳಿಯ ಹಾಗೂ ಒಳಚರಂಡಿ ಯೋಜನೆಯ ಹೊನ್ನಾವರ ವಿಭಾಗದ ಮುಖ್ಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಅಜಯ್ ಪ್ರಭುರವರಿಗೆ ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್ ತಿಳಿಸಿದರು.
ಮಾರ್ಚ್ ಎಂಡ್ ಮಟ್ಟ ಕೊಡ್ಬೋದು. ಹೊಸ ಟೆಂಡರ್ ಕರೆಗೆ ಅಲ್ಲ, ಹೊಸ ಅದ ಹೇಳ್ದಕ್ಕೆ ಕೇಳ್ರಿ, ಹೊಸ ಟೆಂಡರ್ ಕರಿಬೇಕಂದ್ರೆ ನಾವು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ತಗೋಬೇಕು DC ಅವ್ರದ್ದು. ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ತಗೊಳಕ್ ಹೋದ್ರೆ ಅವ್ರು DC office ಕೊಡಲ್ಲ. CCMS scheme already implement ಆಗಿದೆ, ಅದ ಮಾಡ್ರಿ ಅಂತ ಹೇಳ್ತಾರೆ. ಬಟ್ ಸ್ಥಾನಿಕವಾಗಿ ಇಲ್ಲ ವಾರ್ಡ್ ಸದಸ್ಯರು ಅನ್ಭವಿಸೋದು, ಇಲ್ಲಿ ಇಂಪ್ಲಿಮೆಂಟಿಂಗ್ ಆಫೀಸರ್ ಅನ್ಭವಿಸೋದು ನಾವು ಅವ್ರಿಗೆ ಗೊತ್ತಾಗಲ್ಲ ಸರ್, ಸಮಸ್ಯೆ ಇತ್ತು.
ಈಗ ಮೆಂಬರ್ಸ್ ನಾ ಕೇಳ್ತೇನೆ ಅಧ್ಯಕ್ಷರೇ, ನಿಮ್ಮ ಅನುಮತಿ ಮೇಲೆ ನಾ ಕೇಳ್ತೇನೆ. ಈಗ ಯಾರ ವಾರ್ಡಿಗೆ LED ಹಾಕ್ಲಿಲ್ಲ, ಇಲ್ಲಿ ಕೇಳಿ, ಈಗ ಇವರಿಗೆ ಭಾಗವತರಿಗೆ ಟೆಂಡರ್ ಕೊಡದೇ ಇದ್ರೆ ಅಲ್ಲಿ ನಿಮ್ದು ಮೇಂಟೆನೆನ್ಸ್ ಆಗಲ್ಲ. ಯಾರಿಗಾಗ್ಲಿ ಅದು. ಈಗ ಟೆಂಡರ್ ಕರೀದಿದ್ರೆ ಮೇಂಟೆನೆನ್ಸ್ ಆಗುದಿಲ್ಲ. ಎಲ್ಲಿ LED ಆಗಲಿಲ್ಲ ಆ ವಾರ್ಡಿಗೆ ಅಡ್ಡಿಲ್ವಾ? ಟೆಂಡರ್
ಯಾವ ಕರೀರಿ, ಯಾರು ಬೇರೆ ಬೇರೆ ಹಾಕೊಂಡ್ಬಿಡ್ತಾರೆ ಅವ್ರು ಕರೀರಿ. ಈ ಭಾಗವತರು ಕೊಡ್ತಾರೆ, ಅವ್ರ ಹತ್ರ ಬಲ್ಬ್ ಇರೋದಿಲ್ಲ, ಬಲ್ಬ್ ಸಹಿತ ಇರೋದಿಲ್ಲ. ಎರಡು ಮೂರು ಬಲ್ಬ್ ತಂದು ಇಟ್ಕೊಂತಾರೆ ಅವ್ರು. ಎಂತ ಮೇಂಟೆನೆನ್ಸ್ ಮಾಡ್ತಾರೆ ಅವರು?
ಅಧ್ಯಕ್ಷ ಹೇಳ್ತೇನೆ, ನನ್ನ ವಾರ್ಡಿಗೆ LED ಹಾಕದೇ ಇದ್ರೆ, ಮೇಂಟೆನೆನ್ಸ್ ಜನ ಕೊಡದಿದ್ರೆ ನನ್ನ ಹತ್ರ ಸಾಧ್ಯ ಇಲ್ಲ.
ಯಾವಾಗ ಕೇಳಿದ್ರೆ ಬಲ್ಬ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ.
ಅವರಿಗೆ ಯಾರ ನಂಬರ್ ಕೊಡ್ಬೇಕು ಅಂತ ನೀವು ಹೇಳ್ಬೇಕು.
ನಾವು ಹೋದ್ಸಲ ಹೇಳಿದೆ ನೋಡಿ ಈಗ.
ಮೇಂಟೆನೆನ್ಸ್ ಯಾರ ನಂಬರ್ ಕೊಡ್ಬೇಕು, ಯಾರಿಗೆ ಫೋನ್ ಮಾಡ್ಬೇಕು?
ಕೆಲಸ ಕೊಡ್ಬೇಕಂದ್ರೆ ನಿಮ್ಮ ವಿಚಾರ.
ಸಭೆಯಲ್ಲಿ ಸ್ಥಾಯಿ ಸಮಿತಿ ರಚನೆ ವಿಷಯ ಪ್ರಸ್ತಾಪ ಬಂದಾಗ ಸದಸ್ಯ ಆಜಾದ್ ಅಣ್ಣಿಗೇರಿ ಮಾತನಾಡಿ, ಮುಂದಿನ ಒಂದು ವರ್ಷದ ಅವಧಿಗೆ ಸ್ಥಾಯಿ ಸಮಿತಿ ರಚನೆ ನಿಯಮಾವಳಿಯಂತೆ ಮಾಡಬೇಕು. ಈ ಹಿಂದೆ ಕೂಡ ನಾನು ಆಕ್ಷೇಪ ಮಾಡಿದ್ದೆ, ಈಗಲೂ ನನ್ನ ತಕರಾರು ಇದೆ ಎಂದು ಹೇಳಿದರು. ಉಳಿದ ಸದಸ್ಯರು ಒಮ್ಮತದ ನಿರ್ಣಯ ಮಾಡಿ 11 ಸದಸ್ಯರ ನೂತನ ಸ್ಥಾಯಿ ಸಮಿತಿ ರಚನೆ ಮಾಡಿದರು.
ನೀವು ಹೇಳದೆ ನಾನು ಕೇಳುದಿಲ್ಲ, ಯಾವತ್ತೂ ನಾವು ಓದಿರ್ತೇವೆ. ಈಗ ನಾನು ಬುಕ್ ತರಲಿಲ್ಲ, ನೀವು ಸರಿಯಾಗಿ ಹೇಳ್ತಾರೆ ಅಂತೇಳಿ ನಾನು ಬಂದೆ. ನೀವು ಸರಿಯಾಗಿ ನಮಗೆ ವಿವರಣೆ ಮಾಡ್ತಾರೆ ಅಂತ ನಾನು ಹೇಳಿದೆ. ಬಟ್ ಈಗ ನನಗೆ ಅದ್ರ ಕಡೆ ವಿಶ್ವಾಸ ಇಲ್ಲ. ನೀವು ಹೇಳೋದು ತಪ್ಪು ಹೇಳ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೇನೆ.
ಬೇರೆ ಬೇರೆ ಆಗಿದೆ.
ಅವತ್ತು ಲೀಸ್ಟ್ ಚೇಂಜ್ ಮಾಡ್ಲಿಕ್ಕಿಲ್ಲ, ಅವರೇ ಲೀಸ್ಟ್ ಕೊಟ್ಟಿದ್ದಾರೆ. ಆ ಲೀಸ್ಟ್ ನನ್ನ ತಕರಾರಿದೆ, ಅದು ಸರಿ ಅಲ್ಲ ಆ ಲೀಸ್ಟ್ ಮಾಡೋದು.
ಪಂಚಾಯತ್ ಹಿಂಗಾಯ್ತಲ್ಲ, ಅದೇ ಬೇಜಾರು ನಮ್ಗೆ.
ನಾನು ನೋಡಿ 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 ಹೇಳ್ತೇನೆ, ಒಂದು ವರ್ಷ ನಾವು ಮುನ್ಸಿಪಾಲಿಟಿ ಕಾಲು ಹಿಡಿದಿಲ್ಲ, ಕಾಲು ಹಿಡಿದಾಗ ನಿಮ್ಗೆ ವಿಷಯ ಏನಾಗಿದೆ ಎಲ್ಲ ಗೊತ್ತುಂಟಲ್ಲ.
ಒಳ್ಳೆ ಮಾಸ್ಟರ್ ಇದ್ಕೊಂಡು. ಅಲ್ಲಲ್ಲ, ನಾನು 5 ವರ್ಷ ನೋಡಿದೆ ನಿಮ್ ಬಗ್ಗೆ.
ವಿಷಯ ಮುನ್ಸಿಪಾಲಿಟಿ ಏನಾಯ್ತು, ಏನಾಯ್ತು, ಏನ್ ರೇಡ್ ಆಯ್ತು, ಲೋಕಾಯುಕ್ತದವ್ರು ಬಂದ್ರು, ರೇಡ್ ಆಯ್ತು, ರೆಡ್ ಹ್ಯಾಂಡ್ ಹಿಡಿದ್ರು.
ನಿಮ್ ಬಗ್ಗೆ. ಅಷ್ಟು ಒಳ್ಳೆ ಇದ್ರು.
ಅದಕ್ಕೆ ನಾವು ಮುನ್ಸಿಪಾಲಿಟಿ ಬರೋ ಮನಸ್ಸೇ ಮಾಡೋದಿಲ್ಲ. ಇದು ಒಂದ್ ನಮ್ನೆ ಹೇಸಿಗೆ ಆಗ್ತಿತ್ತು ನಮ್ಗೆ. ಆದ್ರೂ ನಮ್ಮ ಆಗಸ್ಟ್ 15 ನಮ್ಮ ಚೀಫ್ ಆಫೀಸರ್ ಹೇಳಿದ್ದಾರೆ, ಮುಂದಿನ ಜನವರಿ ಒಳಗೆ ಏನು ಕಳಂಕ ತಾಗದ ಅದನ್ನು ತಾನು ನಿವಾರಣೆ ಮಾಡಿಕೊಡ್ತೇನೆ ಅಂತ ಹೇಳಿದಾರೆ ಅವರು. ಅಲ್ರಿ ಸಾಹೇಬ್ರೆ? ಎಸ್.
ದುರ್ಗಾಕೇರಿ ದುರ್ಗಾ ದೇವಸ್ಥಾನ ಹಾಗೂ ಮಾಸ್ತಿಕಟ್ಟೆ ಚೌಕದ ಹತ್ತಿರ ಇರುವ ಹೈಮಾಸ್ಟ್ ದುರಸ್ತಿಪಡಿಸಲು ಸೂಚಿಸಲಾಯಿತು. ಗಾಂಧಿನಗರದಲ್ಲಿರುವ ಪಟ್ಟಣ ಪಂಚಾಯತ್ ಪುರಭವನ ಅನುದಾನ ಬಳಸಿ ನವೀಕರಣ ಮಾಡಲು ನಿರ್ಣಯ ತೆಗೆದುಕೊಳ್ಳಲಾಯಿತು. ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಪೊಲೀಸ್ ಠಾಣೆ ಸಮೀಪ ತಲೆ ಎತ್ತಿರುವ ಮತ್ತು ಪಟ್ಟಣದ ಉಳಿದೆಡೆ ಇರುವ ಗೂಡಂಗಡಿ ತೆರವುಗೊಳಿಸಲು ನಿರ್ಣಯಿಸಲಾಯಿತು. ಗೂಡಂಗಡಿ ಸಾರ್ವಜನಿಕರ ಮನವಿಯಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರ ಸೂಚನೆ ಮೇರೆಗೆ ಪೊಲೀಸ್ ಇಲಾಖೆ ಪಟ್ಟಣ ಪಂಚಾಯತ್ಗೆ ಪತ್ರ ಬರೆದಿದ್ದರು. ಅವರ ಮನವಿಯಂತೆ ಪಟ್ಟಣ ಪಂಚಾಯತ್ ಸಭೆಯಲ್ಲಿ ಚರ್ಚೆ ನಡೆದು ಹೆದ್ದಾರಿ ಪಕ್ಕ ಇರುವ ಗೂಡಂಗಡಿಗಳನ್ನು ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಕಾಮಗಾರಿಗೆ ಸಂಬಂಧಪಟ್ಟಂತೆ ಐಆರ್ಬಿ ಮತ್ತು ಹೆದ್ದಾರಿ ಇಲಾಖೆ ಮನವಿ ಮಾಡಿ ತೆರವುಗೊಳಿಸುವುದು ಮತ್ತು ಪಟ್ಟಣದ ಇತರೆಡೆ ತಲೆ ಎತ್ತಿರುವ ಗೂಡಂಗಡಿ ತೆರವುಗೊಳಿಸಲು ನಿರ್ಣಯ ಕೈಗೊಂಡರು.
ಆ ಪ್ರಕಾರ ನಡೀತಾ ಇಲ್ಲ. ನಾಳೆ ಟೌನ್ UP ಮಾದರಿ ಮಾಡ್ರೆ ತೆಗೀರಿ, ಬುಲ್ಡೋಜರ್ ತಗೊಂಡೋಗಿ ತೆಗೀರಿ ಎದುರುಗಡೆ. ಏನ್ರಿ ಅದು? ಏನದು?
ನೋಟಿಸ್ ಕೊಡಿ ಸರ್, ಅವ್ರಿಗೆಲ್ಲ ನೋಟಿಸ್ ಕೊಡಿ.
ಮಾಡಿಲ್ಲ ಸರ್.
ಎಲ್ಲ ನೋಟಿಸ್ ಕೊಡಿ ಅವ್ರಿಗೆಲ್ಲರಿಗೂ.
ಸರ.
ಒಂದ್ಸಲ.
ಸರ.
ಪಾರ್ಕಿಂಗ್ ಇದೆಲ್ಲ ರೂಲ್ಸ್ ಪ್ರಕಾರ ಮಾಡ್ಲಿ ಅವರು. ರೂಲ್ಸ್ ಪ್ರಕಾರ, ಟೌನ್ ಪ್ಲಾನಿಂಗ್ ಪ್ರಕಾರ ಮಾಡ್ಲಿ ಅವರು.
ಅಲ್ಲಲ್ಲ, ಈಗ ಸುಬ್ರಾಯಗೌಡರು ಒಂದು ಮಾತು ಹೇಳಿದ್ದಾರೆ. ಸುಬ್ರಾಯಗೌಡರು ಈಗ ಹೇಳ್ತಾರೆ, ಸುಬ್ರಾಯಗೌಡರು ಒಂದು ಮಾತು ಹೇಳಿದ್ದಾರೆ, ತಾವು ಹೋಗ್ಬೇಕಾದ್ರೆ ನಮ್ಮಿಂದ ಒಂದು ಹಾರ ಹಾಕ್ಸ್ಕೊಂಡು ಹೋಗ್ಬೇಕಂತ ಹೇಳಿ ಸರ್. ಸುಬ್ರಾಯಗೌಡರು ಶುರುವಾತಿಗೆ ಹೇಳಿದ್ದಾರೆ. ದಯವಿಟ್ಟು ಸರ್, ದಯವಿಟ್ಟು ಸರ್, ಏನ್ ಮಿನಿಟ್ ಸರ್. ಈಗ ನೋಡಿ ಸರ್, ಮಾಲ್ಕಿ ಲೈನ್ ಎದುರುಗಡೆಗೆ ಗೂಡಂಗಡಿ, ಇದು ಅಂಗಡಿ, ಗೋಬಿ ಮಂಚೂರಿ ಅಂಗಡಿ ಎಲ್ಲ ಇಡ್ತಾ ಇದ್ದಾರೆ ಮತ್ತು ಅಲ್ಲೇ ಪರ್ಮನೆಂಟ್ ಶೆಡ್ ಮಾಡ್ತಾ ಇದ್ದಾರೆ. ಯಾಕೆ ಸರ್ ಮಾಲ್ಕಿದಾರಿಗೆ ನಾಳೆ ಕೋರ್ಟ್ ಕಚೇರಿ ಹಂಗೆ ಮಾಡ್ತಿದ್ದಾರೆ? ಅದು ತೆಗ್ದಾಕಿ ಸರ್, ಪ್ಲೀಸ್ ಸರ್. ಅಲ್ಲ, ಅದಲ್ಲ, ಅದು ಪೊಲೀಸ್ ಸ್ಟೇಷನ್ ಆಯ್ತು, ವಿಷಯ ಪೊಲೀಸ್ ಸ್ಟೇಷನ್ ಆಯ್ತು. ಪೊಲೀಸ್ನವರಿಗೆ ತಾಕತ್ತಿಲ್ಲ ಕೂಡ ಸರ್. ಸರ್, ಒಂದ್ ನಿಮಿಷ, ಒಂದ್ ನಿಮಿಷ. ಪೊಲೀಸ್ನವರಿಗೆ ಲೆಟರ್ ಕೊಟ್ಟಿದ್ದಾರೆ ಅವರು, ಅವರಿಗೆ ತಾಕತ್ತಿಲ್ಲ ಅವರು ಆ ಗೂಡಂಗಡಿ ತೆಗಿಲಿಕ್ಕೆ. ಪಾಪ ಪಬ್ಲಿಕ್ ಅವರು ಮಾಲ್ಕಿದಾರ ಏನ್ ಮಾಡೋರು? ಅಲ್ಲಲ್ಲ, ಈಗ ಸರ್ಕಾರಿ ನೋಟಿಫಿಕೇಶನ್ ಬಂದದಕ್ಕೆ ಮಾತಾಡೋದು.
ವೇದಿಕೆಯಲ್ಲಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ, ಸದಸ್ಯರು, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಎಸುಎಸ್ ಬೆಂಗಳೂರು, ಶರಾವತಿ ಕುಡಿಯುವ ನೀರಿನ ಯೋಜನೆಯ ಪ್ರಾಜೆಕ್ಟ್ ಇಂಜಿನಿಯರ್ ಸಂತೋಷ್ ಭಂಡಾರಿ, ಕಲ್ಯಾಣ್ ಕುಮಾರ್ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ನಾಗರಾಜ ನಾಯ್ಕ್, Nudisiri news, Honnavar.